ಈ ಒಂದು ಬಟ್ಟೆ ಟಾಸ್ಕ್ನಲ್ಲಿ ಯಾವ ಒಂದು ಟೀಮ್ ವಿನ್ ಆಗಿದೆ, ಯಾವುದೋ ಒಂದು ಟೀಮ್ ಸೋತಿದೆ ಅಂತ ಈ ವಿಡಿಯೋದ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಎರಡು ಟೀಮ್ನ ಫಾರ್ಮ್ ಮಾಡಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಂಗೀತ ಅವ್ರದ್ದು ಒಂದು ಮತ್ತು ತನಿಷಾ ಅವ್ರದ್ದು ಒಂದು. ಸಂಗೀತ ಟೀಮಲ್ಲಿ ಸಂಗೀತ ಮತ್ತು ಮೈಕಲ್ ಮತ್ತು ಡ್ರೋನ್ ಪ್ರತಾಪ್, ನಮ್ರತಾ, ಆಮೇಲೆ ಅವಿನಾಶ್ ಅವರು, ಇಷ್ಟು ಜನ ಸಂಗೀತ ಅವ್ರ ಟೀಮಲ್ಲಿದ್ದರು. ತನಿಷಾ ಅವ್ರ ಟೀಮಲ್ಲಿ ಬಂದುಬಿಟ್ಟು ತನಿಷಾ ಕ್ಯಾಪ್ಟನ್ ಅವರು, ಆಮೇಲೆ ವಿನಯ್, ಕಾರ್ತಿಕ್, ವರ್ತೂರ್ ಸಂತೋಷ್, ಹಾಗೆ ತುಕಾಲಿ ಸಂತೋಷ್, ಇಷ್ಟು ಜನ ತನಿಷಾ ಅವ್ರ ಟೀಮಲ್ಲಿದ್ದರು. ಈ ಒಂದು ಟಾಸ್ಕು ಸಿಕ್ಕಾಪಟ್ಟೆ ಭರ್ಜರಿಯಾಗಿ ನಡೆದಿತ್ತು. ಯಾಕಂದರೆ ಮಾರ್ನಿಂಗಿಂದ ಕಂಪ್ಲೀಟ್ ನೈಟ್ವರೆಗೂ ಈ ಒಂದು ಟಾಸ್ಕ್ ನಡೆದಿತ್ತು, ಬಟ್ಟೆ ಒಣಗಿಸುವ ಟಾಸ್ಕು. ಈ ಒಂದು ಟಾಸ್ಕ್ನಲ್ಲಿ ಏನು ಮಾಡಬೇಕಪ್ಪ ಅಂದರೆ ಬಟ್ಟೆಗಳನ್ನು ಕೊಟ್ಟಿರ್ತಾರೆ, ಕಲೆ ಆಗಿರ್ತಾವೆ, ಅದನ್ನು ಕ್ಲೀನಾಗಿ ಒಳೆದು ಹಾಕಬೇಕು. ಎದುರಾಳಿ ಟೀಮ್ನವರು ಅದಕ್ಕೆ ಬಣ್ಣ ಹಚ್ಚಬೇಕು. ಈ ಒಂದು ಟೀಮ್ನಲ್ಲಿ ಅಂದರೆ ಸಂಗೀತ ಅವ್ರ ಟೀಮು ಸ್ವಲ್ಪ ವೀಕ್ ಇದೆ, ಆಮೇಲೆ ವಿನಯ್ ಅವ್ರ ಟೀಮು ಸ್ವಲ್ಪ ಸ್ಟ್ರಾಂಗ್ ಇದೆ, ತನೀಶ್ ಅವ್ರ ಟೀಮ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವ ಟೀಮ್ ವಿನ್ ಆಗಿದೆ ಅಂತ ಕೇಳಿದ್ರೆ ನಿಮಗೆ ಶಾಕ್ ಆಗುತ್ತಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಖಂಡಿತವಾಗಿಯೂ ಇಲ್ಲಿ ಕೆಲವೊಂದು ಸರ್ತಿ ಸ್ಟಾರ್ಟಿಂಗಲ್ಲಿ ಅವಿನಾಶ್ ಅವ್ರದ್ದು ವಿನಯ್ ಅವ್ರದ್ದು ಜಗಳ ನೋಡಿರ್ತೀರ ನೀವು. ಇವತ್ತು ಪ್ರೋಮೋ ಬಿಟ್ಟಿರೋದ್ರೆ ಹೆವಿ ಜಗಳ ಆಡಿನೂ ಅವಿನಾಶ್ ಅವರು ಐದು ಬಟ್ಟೆನ ಕಲೆ ಮಾಡಿದ್ದಾರೆ. ಕಲೆ ಮಾಡಿ ಸಂಗೀತ ಟೀಮ್ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಲಾಸ್ಟ್ ಟೈಮಲ್ಲಿ ಎರಡು ಬಟ್ಟೆಗೆ ಕಲೆ ಮಾಡಿ ಈ ಈ ಒಂದು ಟ ಬಟ್ಟೆ ಟಾಸ್ಕ್ನಲ್ಲಿ ಸಂಗೀತ ಅವರು ಟೀಮ್ ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ನಿಜವಾಗ್ಲೂ ಅವರ ಟೀಮ್ ಅಷ್ಟೊಂದೇನು ಸ್ಟ್ರಾಂಗ್ ಇಲ್ಲ ಅಂದರೂ ಪ್ರೂವ್ ಮಾಡಿ ತೋರಿಸಿದಾರೆ ಗುರು. ಸಂಗೀ ಫಿಸಿಕಲ್ ಟಾಸ್ಕ್ ಇದು, ಇದರಲ್ಲಿ ಸಂಗೀತ ಅವರ ಟೀಮು ವಿನ್ ಆಗಿದೆ ಅಂತ ಹೇಳ್ಬೋದು. ಸಂಗೀತ ಅವರ team best, all the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾಗಿ ಆಡಿದ್ರು ಅವರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವಿನಾಶ್ ಅವ್ರದ್ದು ತುಂಬ ಇತ್ತು ಗುರು, ಅವಿನಾಶ್ ಅವ್ರದ್ದು ಕ್ರೆಡಿಟ್ಸು ತುಂಬ ಇತ್ತು ಅಂತಲೇ ಹೇಳ್ಬೋದು. ಸಂಗೀತ ಅವ್ರ ಟೀಮ್ ವಿನ್ ಆಗಿದೆ. ತನೀಶ್ ಅವ್ರ ಟೀಮ್ ಜಸ್ಟ್ ಮಿಸ್. ಅವ್ರಿಗೂ ಅವ್ರಿಗೂ ಬಟ್ಟೆಗೂ ಒಂದು ಮೂರು ಬಟ್ಟೆಗೆ ಡಿಫ್ರೆನ್ಸ್ ಇತ್ತಂತಲೇ ಹೇಳ್ಬೋದು. ಓಕೆನಾ? ಇದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಧನ್ಯವಾದ.